ಸರ್, ಇವತ್ತು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಸ್ಥಳೀಯ ಶಾಸಕರು ಗೊತ್ತಾಗಿದೆ ಅಂತ ಹೇಳಿದ್ರು.
ಹೌದು.
ಶಾಸಕರು ಮನಸ್ಸು ಮಾಡಿದ್ರೆ 24 ಗಂಟೆಯಲ್ಲಿ ಸಸ್ಪೆಂಡ್ ಮಾಡ್ಬೋದು, ಯಾಕೆ ಮಾಡ್ತಾ ಇಲ್ಲ?
ಯಾಕೆ ಮಾಡ್ತಾ ಇಲ್ಲ ಅಂತ ನಮಗೆ ಗೊತ್ತಿಲ್ಲ. ನಾವು ಅದನ್ನೇ ನಿಮ್ಮ ಮೀಡಿಯಾ ಮುಖಾಂತರನೇ ಕೇಳಿದ್ದೀವಿ. ಈ ತಾಲೂಕಿನ ಜನಪ್ರತಿನಿಧಿಗಳಿದ್ದೀರಿ ಸರ್, ನೀವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರ್ಕೊಂಡು ಬಂದು ಇಲ್ಲಿ ಇರ್ತಕ್ಕಂಥ ಹೋರಾಟಗಾರನ ಕೂಡ ಸಭೆ ಸೇರಿಸಿ ಚರ್ಚೆ ಮಾಡಿ, ಏನು ವಾಸ್ತವಾಂಶ ಇದೆ, ನಾವು ಕೇಳ್ತಾ ಇರೋದು ನ್ಯಾಯ ಇದ್ದರೆ ನ್ಯಾಯ ಮಾಡಿ ಹೋಗಿ. ನೀವು ನಮ್ಮದೇ ಆದಂಥ ಮಿನಿಸ್ಟರ್ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು, ಅಲ್ಲಿ ಚರ್ಚೆ ಮಾಡಿ, ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ಅಂತ ಕೂಡ ನಾವು ನಮ್ಮ ಮೀಡಿಯಾ ಮುಖಾಂತರ ನಾವು ಅವ್ರಿಗೆ ಮನವಿ ಮಾಡಿದ್ದೇವೆ.
ಸೊ ಇವತ್ತು ನೀವು ಮಾಡ್ತಿರ್ತಕ್ಕಂಥ ಧ್ಯೇಯ ಉದ್ದೇಶ ಚೆನ್ನಾಗಿದ್ರೆ ತಾಲೂಕು ದಂಡಾಧಿಕಾರಿಗಳಾದ್ರೂ ಇದ್ರ ಬಗ್ಗೆ ಗಮನ ಕೊಟ್ಟು ಅವ್ರನ್ನ ಸಸ್ಪೆಂಡ್ ಮಾಡ್ಬೋದಾಗಿತ್ತಲ್ಲ.
ಅವ್ರು ಹೇಳ್ತಾರೆ, ಅವರು ನಾವು ಇವ್ರನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಅಧಿಕಾರ ನಮಗಿಲ್ಲ,
ಇನ್ಯಾರಿಗಿದೆ ಅಂತೆ?
ನಾವು CS ಸರ್ಕಾರದ ಕಾರ್ಯದರ್ಶಿಗಳೇನಿದ್ದಾರೆ ಅವ್ರು ಮಾಡಬೇಕಾಗ್ತದೆ ಅಥವಾ ಮಂತ್ರಿಗಳು ಮಾಡಬೇಕಾಗ್ತದೆ ಅಂತ ಹೇಳ್ತಾರೆ ಅವರು.
ತಾಲೂಕಿನ ಜನಪ್ರತಿನಿಧಿ ಶಾಸಕರು ಕೂಡ ರೈಟ್ಸ್ ಇಲ್ಲ ಅಂತ
ಅದು ಗೊತ್ತಿಲ್ಲ ನಮಗೆ, ಅವ್ರಿಗೆ ಇದೆಯಾ ಇಲ್ವಾ ಅಂತ.
ನೀವು ಕೇಳಿದ್ರಿ ಶಾಸಕರನ್ನ ಹೋಗ್ಲಿ?
ಹಾ, ಕೇಳಿದ್ದೀವಿ,
ಅಲ್ಲ, ಅವ್ರ ಗಮನಕ್ಕೆ ಹೋಗಿದೆ ಇಲ್ಲ ಹೋಗ್ಲಿ?
ಹೋಗಿದೆ, ಕೇಳಿದ್ದೀವಿ. ಅವರು ಕೂಡ ಪ್ರಿಯಾಂಕ್ ಖರ್ಗೆ ಅವ್ರ ಹತ್ರ ಹೋಗಿ ಲೆಟರ್ ಕೊಟ್ಟು ಅಲ್ಲಿಂದ ಕೂಡ CSಗೆ ಲೆಟರ್ ಬಂದಿದೆ ಅಂತ ಮಾಹಿತಿ ಇದೆ. ಇಲ್ಲಿಂದ ಅವ್ರನ್ನ ವರ್ಗಾವಣೆ ಮಾಡಿ ಈ ತಾಲೂಕಿನಿಂದ ಅಂತ. ಆದ್ರೆ ನಾವು ಕೇಳ್ತಾರೆ ವರ್ಗಾವಣೆ ಅಲ್ಲ, ಅವ್ರನ್ನ ಅಮಾನತ್ ಮಾಡಬೇಕು ಅಂತ.
ಯಾರನ್ನ?
EO Sarvesh ಅವರನ್ನ ಅಮಾನತ್ ಮಾಡಿ ಅವ್ರ ಮೇಲೆ ಎನ್ಕ್ವೈರಿ ಫಿಕ್ಸ್ ಮಾಡಿ.
ಯಾವ ಕಾರಣಕ್ಕೆ ಎನ್ಕ್ವೈರಿ ಫಿಕ್ಸ್ ಮಾಡಬೇಕು?
ಈಗ ನಮ್ಮ SC ST ಹಣ ಏನು 25% ಹಣ ಮೇಲ್ನೋಟಕ್ಕೆ ಕಂಡು ಬಂದಿದೆ. 30 ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನಿರ್ವಹಣೆ ಮಾಡಿಲ್ಲ.
ಎಷ್ಟು ಕೋಟಿ ಹಗರಣ ಮಾಡಿದ್ದಾರೆ?
ಎಷ್ಟು ಕೋಟಿ ಅಂತ ಲೆಕ್ಕ ಬರೋದಿಲ್ಲ,
ಅಂದಾಜು ನಿಮ್ ಗಮನಕ್ಕೆ ಎಷ್ಟು ಬಂದಿರ್ಬೋದು? 1 ಲಕ್ಷನ, 50 ಲಕ್ಷನ, 1 ಕೋಟಿನ, 2 ಕೋಟಿನ?
ಸುಮಾರಷ್ಟಾಗಿದೆ.
ಸುಮಾರು ಇಷ್ಟೆಲ್ಲ ಆದ್ರೂ ಕೂಡ ಒಬ್ಬ ಅಧಿಕಾರನ ಸಸ್ಪೆಂಡ್ ಮಾಡ್ತಾ ಇಲ್ಲ ಅಂದ್ರೆ ಕಾರಣ ಏನು?
ಕಾರಣ ಏನಂದ್ರೆ ಅವರನ್ನ ಹಿಡಿದಲ್ಲಿ ಇಟ್ಕೊಂಡಿರ್ತಕ್ಕಂಥ ರಾಜಕೀಯದವರು.
ಅವನ್ಯಾರೋ ಒಬ್ಬನು ಚಡ್ಡಿ ಹಾಕೊಂಡು ಹೋಗಿದ್ದಕ್ಕೆ ಪಾಪ ಅವನು ಸಸ್ಪೆಂಡ್ ಮಾಡ್ದಲ್ಲ. ಇಷ್ಟೊಂದು ತಾಲೂಕಿನಲ್ಲಿ 30 ಪಂಚಾಯತಿಗಳಿಗೆ ಸುಮಾರು SC ST ಜನಾಂಗಕ್ಕೆ ಮೋಸ ಮಾಡಿದವ್ರನ್ನ ಸಸ್ಪೆಂಡ್ ಮಾಡ್ಬೇಕಾ ಬೇಡವಾ?
ಅಲ್ಲ, ಮಾಡ್ಬೇಕಂತಲೇ ನಾವು ಕೂತ್ಕೊಳ್ಳೋಣ.
ಯಾಕೆ ಮಾಡ್ಲಿಲ್ಲ?
ಅದೇ ಕೊಟ್ಟು ಮನಸ್ಸಿಲ್ಲ, ಮಾಡೋದಕ್ಕೆ ಮನಸ್ಸಿಲ್ಲ. ರಾಜಕೀಯ ಇದೆ ಇದರಲ್ಲಿ, ಅವರು ಬಹಳ ಇನ್ಫ್ಲೂಯೆನ್ಸ್ಡ್ ಇದ್ದಾರೆ,
ರಾಜಕೀಯ ಅಂದ್ರೆ ಯಾವ ಪಕ್ಷ ರಾಜಕೀಯ ಇದೆ, ಅವ್ರಿಗೆ ಯಾರು ಸಪೋರ್ಟ್ ಇದೆ?
ಎಲ್ಲರೂ ಇದ್ದಾರೆ ಅವ್ರಿಗೆ, ಒಂದು ಪಕ್ಷ ಅಂತ ಏನಿಲ್ಲ, ಎಲ್ಲ ಪಕ್ಷದವರು ಅವ್ರಿಗೆ ಸಹಾಯ ಇದ್ದಾರೆ, ಜಾತಿಯ ಬೆಂಬಲ ಕೂಡ ಅವ್ರಿಗಿದೆ. ಈ ನಿಟ್ಟಿನಲ್ಲಿ ಅವ್ರು ಏನ್ ಬೇಕಾದ್ರೂ ಮಾಡಬಹುದು ಅಂತ ಅವರು ಇಷ್ಟೊಂದು ಮೊಂಡಾಗಿ ಇಲ್ಲಿ ಕೂತಿರ್ತಕ್ಕಂಥದ್ದು. ಬೇರೆಯವರಾಗಿದ್ದಿದ್ರೆ ಇಷ್ಟೊತ್ತಿಗೆ ಅವ್ರ ಮೇಲೆ, ಅಮಾಯಕರ ಮೇಲೆ ಎಲ್ಲ ಆಗ್ತಾ ಇತ್ತು.
ಇವ್ರು ಎರಡನ್ನೂ ಉಪಯೋಗಿಸ್ಕೊಂಡು ಇವತ್ತು ಇಲ್ಲಿ ಇದು ಮಾಡ್ತಾ ಇದ್ದಾರೆ.
ಸೊ ಇವತ್ತು ಈ ಒಂದು ಕಾರ್ಯಕ್ರಮ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಬೆಳಿಗ್ಗೆ ಎಷ್ಟೊತ್ತಿಗೆ ಶುರು ಮಾಡ್ತೀರಾ?
ಸರ್, ಇದು ನಿರಂತರ ಪ್ರತಿಭಟನೆ, ಅನಿರ್ದಿಷ್ಟಾವಧಿ ಅಂದ್ರೆ ಮಾಮೂಲಿಯಾಗಿ ಆಫೀಸ್ ಏನು ಸ್ಟಾರ್ಟ್ ಆಗುತ್ತಾ ಆ ಟೈಮಿಂದ ಸಂಜೆವರೆಗೂ ಮಾಡಬೇಕು ಅಂತ, ಆಫೀಸ್ ಕ್ಲೋಸ್ವರೆಗೂ. ಆದ್ರೆ ನಾವು ಇದನ್ನ ಡೇ ಅಂಡ್ ನೈಟ್ ಮಾಡ್ತಾ ಇದ್ದೀವಿ.
Day and night.
Day and night 24/7 hours ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ಇವಾಗ ನೀವು ಹೋರಾಟ ಮಾಡ್ತಾ ಇದ್ದಾಗ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿಗಳು ಬಂದು ನಿಮ್ಮನ್ನು ಯಾವುದೇ ರೀತಿಯಲ್ಲಿ ಮಾತಾಡ್ಸೋದಿಲ್ಲ?
ಯಾರು ಯಾರು ಬರೋದಿಲ್ಲ.
ಸ್ಥಳೀಯ ಅಧಿಕಾರಿಗಳು?
ಇಲ್ಲ ಇಲ್ಲ.
ಇಲ್ಲ.
ಯಾರು ಬರ್ತಾ ಇಲ್ಲ.
ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದಾರೆ.
ಹೌದು.
ಅವ್ರ ಶಾಸಕರು ಡೈಲಿ ಮೆಸೇಜ್ ನೋಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಕೂಡ.
ಎಲ್ಲ.
ಆದ್ರೂ ಕೂಡ ಗಮನ ಬರ್ತಾ ಇಲ್ಲ ಶಾಸಕರಿಗೆ.
ಶಾಸಕರ ಗಮನಕ್ಕೆ ಹೋಗಿದೆ, ಬರ್ತಾ ಅವರು ಕ್ರಮ ಜರುಗಿಸ್ಬೇಕಂತ ಅವ್ರು ಬರ್ತಾ ಇಲ್ಲ.
ಇನ್ ಕೇಸ್ ಈಗ ಇವಾಗ ನಿಮ್ಮ ಲಾಸ್ಟ್ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ. ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೂ ಪ್ರತಿಭಟನೆ ಇದೆಯಾ ಅಥವಾ ಮಧ್ಯದಲ್ಲಿ ಏನಾದ್ರು ನೀವು ನಿಲ್ಲಿಸ್ತೀರಾ?
ಏನು?
ಈ ಪ್ರತಿಭಟನೆ, ಈ ಸತ್ಯಾಗ್ರಹ.
ಸರ್, ಅವರನ್ನ ಸಸ್ಪೆಂಡ್ ಮಾಡೋ ಉದ್ದೇಶ ಇಲ್ಲ. ಅವ್ರು ಟ್ರಾನ್ಸ್ಫರ್ ಆಗ್ಬೇಕಾದ್ರೆ ನಾವು ಇಲ್ಲಿ ಹೋರಾಟನೇ ಮಾಡ್ಬೇಕಾಗಿರ್ಲಿಲ್ಲ. ನಾವು MLA ಒಂದು ಲೆಟರ್ ಕೊಟ್ಟು, CEOಗೆ ಒಂದು ಲೆಟರ್ ಕೊಟ್ಟು, ಅಥವಾ ಮಿನಿಸ್ಟ್ರಿಗೆ ಒಂದು ಲೆಟರ್ ಹಾಕಿ ಸುಮ್ಮನೆ ಆಗ್ಬೋದಾಗಿತ್ತು. ನಾವು ಕೇಳ್ತಾ ಇರೋದು ಅವ್ರು ಮಾಡಿರೋದನ್ನ ಇದೊಂದೇ SC ST ಒಂದು ಅನುದಾನ ಅಲ್ಲ, ಬೇರೆ ಇನ್ನೂ ಹಲವಾರು ಅವ್ಯವಹಾರಗಳಿದ್ದಾವೆ. ಅವುಗಳನ್ನೆಲ್ಲ ತನಿಖೆ ಮಾಡಿ ಅವ್ರ ಮೇಲೆ ಎನ್ಕ್ವೈರಿ ಫಿಕ್ಸ್ ಮಾಡಿ ಅಂತ ನಾವು ಕೇಳ್ತಾ ಇರೋದು. ಅದು ಇದು ಮುಳಬಾಗಲ್ ಸಮಸ್ಯೆ ಅಲ್ಲ ಸರ್, ಒಂದು ಅರ್ಥ ಮಾಡ್ಕೊಳ್ಳಿ ನೀವು. ಇಡೀ ರಾಜ್ಯಾದ್ಯಂತ ಈ ಸಮಸ್ಯೆ ಇದೆ. ಇವತ್ತು ನಾವೀ ಹೋರಾಟ 15 ದಿನ ಯಾಕೆ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ, ಇದು ರಾಜ್ಯ ಮಟ್ಟದಲ್ಲೇ ಹೋಗಬೇಕು. ರಾಜ್ಯ ಮಟ್ಟದಲ್ಲಿ ಕೂಡ ಲಕ್ಷಾಂತರ ಜನಕ್ಕೆ ಈಗ ಸಹಾಯ ಆಗ್ಬೇಕು, ಅನುಕೂಲ ಆಗ್ಬೇಕು. ಅದು ಮುಳಬಾಗಲ್ ಕಡೆಯಿಂದ ಆಗ್ಬೇಕು. ನಾವು ಮಾಡ್ತಾ ಇರ್ತಕ್ಕಂಥ ಹೋರಾಟ ಈ ರಾಜ್ಯಕ್ಕೆ ಒಂದು ಆದರ್ಶ ಆಗ್ಬೇಕು ಅಂತ ನಾವು ಇವತ್ತು ಈ ಹೋರಾಟವನ್ನು ಇಷ್ಟೊಂದು ಗಂಭೀರವಾಗಿ ತೆಗೆದುಕೊಂಡು ಪರಿಗಣಿಸಿ ನಾವು ಮಾಡ್ತಾ ಇದ್ದೀವಿ.
ಹೇಳಿದ್ರೆ ಇದು 100ಕ್ಕೆ 100 ಸತ್ಯ. ರಾಜ್ಯದಲ್ಲಿ ಈ ತರ ದರೋಡೆ ಹಗರಣ ನಡೀತಾ ಇದೆ.
ಹೌದು.
ಆದ್ರೆ ಇವತ್ತು ಏನು ಕರ್ನಾಟಕಕ್ಕೆ ಪೂರ್ವ ಬಾಗಿಲಿರ್ತಕ್ಕಂಥ ಮುಳಬಾಗಿಲ ನೀವು ಪ್ರಾರಂಭ ಮಾಡಿದಾರ, ಇದು ಒಳ್ಳೆ ಕಂಟೆಂಟ್.
ಹೌದು. ಹೌದು.
ನೀವು ಮಾಡ್ತಾ ಇರೋದು ಸರಿ ಇದೆ.
ಹೌದು.
ಆದ್ರೆ ನಾನು ಹೇಳೋದೇನಂದ್ರೆ, ಅವ್ರು ಸಸ್ಪೆಂಡ್ ಮಾಡೋವರೆಗೂ ಪ್ರತಿಭಟನೆ ಮಾಡ್ತೀರಾ ಅಥವಾ ಮಧ್ಯೆ ನಿಲ್ಲಿಸ್ತೀರಾ?
ಇಲ್ಲ, ನಿಲ್ಸೋ ಪ್ರಶ್ನೆ ಇಲ್ಲ. ಅವ್ರ ಮೇಲೆ ಸಸ್ಪೆಂಡ್ ಆಗಬೇಕು, ಸರ್ಕಾರದಿಂದ ಅವ್ರ ಮೇಲೆ ಆದೇಶ ಆಗಬೇಕು ತನಿಖೆಗೆ. ಆ ತನಿಖೆ ಲೆಟರ್ ನಮ್ಮ ಕೈಗೆ ಬರೋವರೆಗೂ ನಾವು ಹೋರಾಟವನ್ನ ಮುಂದುವರಿಸ್ತೀವಿ ಸರ್.
ನಮ್ಮ ಗಮನಕ್ಕೆ ಏನ್ ಬಂದಂದ್ರೆ, ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಈ ವಾರದಲ್ಲಿ ನಿಲ್ಲಿಸ್ತಾರೆ ಸಂಘಟನೆ, ಇದು ಪ್ರತಿಭಟನೆ ಅಂತ ಗಮನಕ್ಕೆ ಬಂತು. ಆಗ್ಬೋದಾ ಈ ರೀತಿ ಏನಾದ್ರು?
ಸರ್, ಹಲವಾರು ಈ ರೀತಿಯ ಚರ್ಚೆಗಳು ಬಂದಿದ್ದಾವೆ, ಹಲವಾರು ಈ ರೀತಿಯ ಗಾಸಿಪ್ಗಳನ್ನು ಬಿಟ್ಟಿದ್ದಾರೆ. ಇವರಿಗೆ ದುಡ್ಡು ಹೋಗಿದೆ, ಇವ್ರಿಗೆ ಅಷ್ಟು ಲಕ್ಷ ಇಷ್ಟು ಲಕ್ಷ, ಈ 5 ದಿನ ಇರ್ತಾರೆ, ವಾರ ಇರ್ತಾರೆ, 4 ದಿವಸ ಇರ್ತಾರೆ, ಆಮೇಲೆ ಎದ್ದೋಗ್ತಾರೆ ಅಂತದ್ದು ಕೂಡ ಬಹಳಷ್ಟು ಎಲ್ಲರೂ ಕಡೆ ಇವರೇ ಹರಿದು ಬಿಟ್ಟಿದ್ದಾರೆ. ಇವರ ಚೇಲಾಗಳ ಮುಖಾಂತರ ಹರಿಬಿಟ್ಟಿದ್ದಾರೆ ಇವರೇನೆ. ಆದ್ರೆ ಆ ಥರದ್ದು ದಲಿತ ಸಂಘರ್ಷ ಸಮಿತಿ ಸಂಯೋಜಕಕ್ಕೆ ಇಲ್ಲ. ನಾವು ಮನವಿ ಕೊಟ್ಟು ಕೂತ್ಕೊಳ್ತಾರೆ ಸಂಘಟನೆ ಅಲ್ಲ. ಈ ಮುಂದೆ ಕೂಡ ಈ ಹಿಂದೆ ಕೂಡ ನಾನು ಮೀಡಿಯಾದಲ್ಲಿ ಹೇಳಿದ್ದೀನಿ, ನಾವು ಒಂದು ಕಂಟೆಂಟ್ ಇಟ್ಕೊಂಡು ತೆಗೆದುಕೊಂಡು ಇಶ್ಯೂ ತಗೊಂಡು ಕೂತ್ಕೊಂಡ್ರೆ ಅದಕ್ಕೆ ಪರಿಷ್ಕಾರನೇ ನಮಗೆ, ನಾವು ಮನವಿ ಕೊಡೋದಿಲ್ಲ.
ಸೊ ಈ ರೀತಿ ಉಪವಾಸ ಸತ್ಯಾಗ್ರಹ, ಧರಣಿ ಇನ್ಯಾವ ಯಾವಾಗಾದ್ರೂ ನೀವು ಮಾಡಿದ್ರ ಇಲ್ಲಿ ಇದೇ ತಾಲೂಕಲ್ಲಿ?
ಸರ್, ಮಾಡಿದ್ದೀವಿ.
ಎಲ್ಲಿ ಮಾಡಿದ್ರಿ?
ಸುಮಾರು ಇದು ಒಂದು ವರ್ಷದ ಹಿಂದೆ ಇಲ್ಲೇನೆ ನಾವು ಮುದಿಗೆರೆ ಗ್ರಾಮ ಪಂಚಾಯತಿ ವಿಚಾರವಾಗಿ 18 ದಿವಸ ಹೋರಾಟ ಮಾಡಿದ್ದೀವಿ.
ಯಾವ ಕಾರಣಕ್ಕಾಗಿ ನೀವು ಪ್ರತಿಭಟನೆ ಮಾಡಿದ್ರಲ್ಲಿ?
ಅಲ್ಲಿ ಮುದಿಗೆರೆಯಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿನ ಬೇರೆ ಕಡೆಗೆ ಕೆಲಸ ನಿರ್ವಹಿಸ್ತಾ ಇದ್ದು ಮುದಿಗೆರೆಯಲ್ಲಿ ಆಗ್ತಾ ಇಲ್ಲ, ಅವ್ರಿಗೆ ಮುದಿಗೆರೆ ಇರ್ತಕ್ಕಂಥ ಜನಕ್ಕೆ ಅನ್ಯಾಯ ಆಗಿದೆ ಅಂತಕ್ಕಂಥ ವಿಚಾರದಲ್ಲಿ ನಾವು ಹೋರಾಟ ಮಾಡಿದ್ದೀವಿ.
ಯಾವ ಕಡೆ ಇತ್ತು ಪಂಚಾಯತಿ ಅದು? ಯಾವ ಊರಲ್ಲಿತ್ತು?
ಗಡ್ಡೂರಲ್ಲಿ.
ನೀವು ಗಡ್ಡೂರಿಂದ ಮುದಿಗೆರೆಗೆ ಬರಬೇಕು, ಪ್ರತಿಭಟನೆ.
ಮುದಿಗೆರೆಗೆ ಬರಬೇಕು ಅಂತ.
ಸೊ ನೀವು ಮಾಡಿರೋ ಪ್ರತಿಭಟನೆ ಸಕ್ಸಸ್ ಆಯ್ತಾ ಅಲ್ಲಿ?
50% ಸಕ್ಸಸ್ ಆಗಿದೆ.
50% ಅಂದ್ರೆ ಅದು ಇನ್ನೂ ಆಗಿಲ್ಲ.
ಯಾಕಂದ್ರೆ ಅದಕ್ಕೆ ಒಂದು ಕೋರ್ಟ್ದು ಒಂದು ಸ್ವಲ್ಪ ಸಮಸ್ಯೆ ಇದೆ. ಆ ಕಾರಣಕ್ಕಾಗಿ ಇಲ್ಲಿ ಕೆಲವು ಕಲಾಪಗಳು, ಅಲ್ಲಿ ಕೆಲವು ಕಲಾಪಗಳು ನಡೆಸ್ಕೊಂಡು ಹೋಗೋ ಥರ ಆಫೀಸ್ ಪ್ರಾರಂಭ ಕೂಡ ಮಾಡಿಸಿದ್ವಿ ನಾವು ಹೋಗಿ.
ಒಟ್ಟಾರೆ ಅಲ್ಲಿ ನೀವು ಹೇಳ್ದಂಗೆ ಪಂಚಾಯತಿ ಅಲ್ಲಿಗೆ ವರ್ಗಾವಣೆ ಆಗ್ಬೇಕಾಗಿತ್ತು, ಆಗಿಲ್ಲ.
ಶಿಫ್ಟ್ ಆಗಿದೆ. ಹಾ, 100% ಆಗಿದೆ.
ಆಗಿದೆ ಆಗಿದೆ.
ಹ್ಮ್,
ಸೊ ಅದಾದ ನಂತರ ಎರಡನೇದು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹೌದು.
ಸೊ ನೀವ್ ಹೇಳೋ ಪ್ರಕಾರ ಯಾವುದೇ ಕಾರಣಕ್ಕೂ ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೂ ನಾವು ಈ ಪ್ರತಿಭಟನೆಯನ್ನ ಹಿಂಪಡೆಯೋದಿಲ್ಲ.
ಇಲ್ಲ.
ಸೊ ಇವತ್ತು ಇಡೀ ತಾಲೂಕಲ್ಲಿ ಏನ್ ಚರ್ಚೆ ಆಗ್ತಾ ಇದೆ ಅಂದ್ರೆ, ಸೊ ಇವತ್ತು ಇನ್ನೊಂದು ವಾರದಲ್ಲಿ ಈ ಸಂಘಟನೆಯಲ್ಲಿ ಎಷ್ಟು ಜನ ಇದ್ದಾರೋ ಇವರೆಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ಇದನ್ನ ಇಲ್ಲಿಗೆ ಮುಕ್ತಾಯ ಮಾಡುವಂತ ಪದ್ಧತಿ ಬರ್ತಾ ಇದೆ ಅಂತೇಳಿ ಇವಾಗ ಗುಸುಗುಸ ಅಂತ ಇದ್ದಾರೆ. ಸೊ ಈ ರೀತಿ ಏನಾದರೂ ಆಗ್ಬೋದಾ ಅನ್ನೋದು ನನ್ನ ಪ್ರಶ್ನೆ.
ಹೌದು ಹೌದು. ಇಲ್ಲ, ಆ ರೀತಿ ನಮ್ಮ ಸಂಘಟನೆಯಲ್ಲಿ ಯಾರು ಕೂಡ ಆ ರೀತಿಯ ಇದಿಲ್ಲ, ಅಥವಾ ನಾವು ಹೋರಾಟದಿಂದ ಹಿಂದೆ ಸರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ಸೊ ಈಗ ನೀವು ನಿರಂತರವಾಗಿ ಇಲ್ಲಿ ಏನು ಸತ್ಯಾಗ್ರಹ ಮಾಡ್ತಾ ಇದ್ದೀರಾ? ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ. ಯಾವ ರೀತಿ ಸರ್ ಮಾಡ್ತಾ ಇದ್ದೀರಾ?
ಸರ್, ಅದು ಏನಂದ್ರೆ 24 ಗಂಟೆಗೆ ಒಬ್ರು ಸರದಿ ಉಪವಾಸ ಸತ್ಯಾಗ್ರಹ ಅಂತ. ಸರ್ಕಾರ ಏನಾದ್ರೂ ಇದನ್ನ ಏನಾದ್ರೂ ಗಂಭೀರವಾಗಿ ಪರಿಗಣಿಸಿಲ್ಲ ಅಂದ್ರೆ ಆಮರಣಾಂತ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತೀವಿ ಅವಾಗ. ಅದರ ಪೂರ್ವ ಸಿದ್ಧತೆಯಾಗಿ ಇವಾಗ ನಾವು ಸರದಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ.
ಸೊ ತಾಲೂಕು ದಂಡಾಧಿಕಾರಿಗಳು ನಿಮ್ ಬಗ್ಗೆ ಗಮನ ಕೊಡ್ಲಿಲ್ಲ.
ಇಲ್ಲ,
ಸೊ EO ಅಧಿಕಾರಿಗಳು ನಿಮ್ ಗಮನ ಕೊಡ್ಲಿಲ್ಲ.
ಇಲ್ಲ, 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 ಇಲ್ಲ.
ಸ್ಥಳೀಯ ಶಾಸಕರು ಗಮನ ಕೊಡ್ಲಿಲ್ಲ. ಸಂಸದರು ಗಮನ ಕೊಡ್ಲಿಲ್ಲ. ಜಿಲ್ಲಾಧಿಕಾರಿಗಳು ಗಮನ ಕೊಡ್ಲಿಲ್ಲ. ಆದ್ರೆ ಇದೇ ತಾಲೂಕಿನಲ್ಲಿರ್ತಕ್ಕಂಥ ಶಾಸಕರು ಕೋಲಾರ ಜಿಲ್ಲೆಯಲ್ಲಿ ಇದಾರಲ್ಲ, ಅವ್ರು ಮನಸ್ಸು ಮಾಡಿದ್ರೆ ಆಗ್ಬೋದಾಗಿತ್ತಲ್ಲ, ಯಾಕೆ ಮಾಡ್ಲಿಲ್ಲ?
ಅದೇ ಮಾಡ್ತಕ್ಕಂಥ ಮನಸ್ಸಿಲ್ಲ ಸರ್. ನಾನು ಹೇಳ್ತಾ ಇದ್ದೀನಲ್ಲ, ರಾಜಕೀಯ ಪ್ರಭಾವ, ಅವ್ರ ಮೇಲೆ ಜಾತಿಯ ಒತ್ತಡ.
ಯಾಕೆ ಅಂತ
ನಾಳೆ ದಿವಸ ನಾನು ಎಲೆಕ್ಷನ್ಗೆ ಹೋದ್ರೆ ನನಗೆ ಮೇಲ್ಜಾತಿಯವರು ನನಗೆ ವೋಟ್ ಮಾಡೋದಿಲ್ಲ ಅಂತಕ್ಕಂಥ ಭಯ.
ಹಂಗಂತೇಳಿ SC ST ಹಣವನ್ನ ಲೂಟಿ ಮಾಡ್ಬೋದಾ ಇವರು?
ಮಾಡ್ಬೋದು. SC ST ಅಸಹಾಯಕರಲ್ವಾ, ಅಮಾಯಕರು. ಅವ್ರಿಗೆ ಎಲೆಕ್ಷನ್ ಟೈಮಲ್ಲಿ ಸ್ವಲ್ಪ ಕಾಸು ಸ್ವಲ್ಪ ಇದು ಕೊಟ್ರೆ ವೋಟ್ ಮಾಡ್ತಾರೆ ಅಂತ ಕಾನ್ಸೆಪ್ಟ್ಗೆ ಬಂದಿದ್ದಾರೆ.
ಸೊ ಒಟ್ಟಾರೆ ನಿಮ್ ಪ್ರಕಾರ ಒಬ್ಬ ಈ ಹಿಂದ್ಗಡೆ ಹಲವಾರು ರಾಜಕಾರಣಿಗಳು ಮತ್ತೆ ಅಧಿಕಾರಿಗಳಿದ್ದಾರೆ,
ಹಲವಾರು ಇನ್ಫ್ಲೂಯೆನ್ಸ್ ಇದೆ, ಕೋಟ್ಯಾಂತರ ರೂಪಾಯಿ ಅವ್ರು ಖರ್ಚು ಮಾಡ್ತಕ್ಕಂಥ ಶಕ್ತಿ ಇದೆ. ಆ ಕಾರಣಕ್ಕಾಗಿನೇ ಅವ್ರು ಇನ್ನ ಇಲ್ಲಿ ಉಳ್ಕೊಂಡಿದ್ದಾರೆ.
ಯಾಕಂದ್ರೆ 18 ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.